ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ದಾಲ್ ಕಿಚಡಿ. ಇದು ನೋಡ್ರಿ, ಸ್ವಲ್ಪ ಆಚೆ ಈಚೆ ಪೊಂಗಲ್ ಥರನೇ ಇರುತ್ತೆ, ರುಚಿ ಮಾತ್ರ ಭಾಳ ಇರ್ತೈತ್ರಿ. ಈ ದಾಲ್ ಕಿಚಡಿಗೆ ಭಾಳ ಕಡಿಮೆ ಮಸಾಲೆಯನ್ನು ಹಾಕಿ ನಾ ಇಲ್ಲೇ ಮಾಡಾಕತ್ತೀನಿ ರೀ. ಇದನ್ನು ಜಾಸ್ತಿ ಮಸಾಲೆ ತಿಂದು ತಿಂದು ಬಾಯಿ ಬರ್ಗೆಟ್ಟು ಹೋಗಿರ್ತೈತ್ರಿ. ನಾವು ಮನೆಯಲ್ಲೇ ಸ್ವಲ್ಪ ಕಡಿಮೆ ಮಸಾಲೆಯನ್ನು ಹಾಕಿ ಮಾಡೋದ್ರಿಂದ ನಮ್ಮ ಬಾಯಿ ರುಚಿನೂ ಕೆಡಂಗಿಲ್ಲ, ಹೊಟ್ಟೆನೂ ಕೆಡಂಗಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತೂ ಬರಂಗನೇ ಇಲ್ಲರಿ. ಬರ್ರಿ ಹಂಗಾರ ನಾವು ಅಡುಗೆ ಮನೆಗೆ ಹೋಗಿ ನಮ್ಮ ಅಡುಗೆಗೆ ಒಗ್ಗರಣೆಯನ್ನು ಶುರು ಮಾಡಿಬಿಡೋಣ್ರಿ. ಇದು ನೋಡ್ರಿ, ನಮಗೆ ದಾಲ್ ಕಿಚಡಿಗೆ ಬೇಕಾಗುವಂಥ ಈ ಐಟಮ್ ರೀ. ಎಲ್ಲಾರ ಮನ್ಯಾಗೂ ಸಾಮಾನ್ಯವಾಗಿ ಈ ಐಟಮ್ ಇದ್ದೇ ಇರ್ತಾವ್ರಿ. ನೀವು ಹೊರಗೆ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ಬೇಕನ್ನೋ ಅವಶ್ಯಕತೆ ಇಲ್ಲರಿ. ಕೆಲವ್ರ ಮನ್ಯಾಗ ಈ ಕೆಂಪು ಬ್ಯಾಳಿ ಮಸೂರ್ ದಾಲ್ ಅದು ಇರಂಗಿಲ್ಲ ರೀ. ಅದು ಇಲ್ಲಂದ್ರೆ ಬಿಡ್ರಿ, ಬರೀ ನೀವು ಅಕ್ಕಿ, ತೊಗರಿ ಬ್ಯಾಳಿ, ಹೆಸರು ಬ್ಯಾಳಿಯಿಂದ ಕೂಡ ನೀವು ಮಾಡ್ಕೋಬಹುದು. ಆದ್ರೆ ಅದು ಮಸೂರ್ ದಾಲ ಚೆನ್ನಾಗಿ ಬ್ಯಾಳಿ ಇತ್ತು ಅಂದ್ರೆ ಒಂದೇ ಚಮಚ ಹಾಕ್ರಿ, ಭಾಳ ರುಚಿ ಇರ್ತೈತೆ ರೀ. ಒಂದು ಮುಕ್ಕಾಲು ಕಪ್ಪಿನಷ್ಟು ಹೆಸರು ಬ್ಯಾಳಿ, ಅರ್ಧ ಕಪ್ಪಿನಷ್ಟು ತೊಗರಿ ಬ್ಯಾಳಿ, ಒಂದ ಒಂದು ಚಮಚದಷ್ಟು ಕೆಂಪು ಬ್ಯಾಳೆ ರೀ, ಅಂದರೆ ಚೆನ್ನಾಗಿ ಬ್ಯಾಳಿ. ಜಾಸ್ತಿ ಹಾಕ್ಬಾರ್ದ್ರಿ, ಜಾಸ್ತಿ ಹಾಕಿದ್ರೆ ಕಲರ್ ಕೆಂಪು ಬರ್ತೈತೆ ರೀ. ನಮ್ಮ ಕಿಚಡಿ ಯಾವತ್ತಿಗೂ ಯೆಲ್ಲೋ ಕಲರ್ ಇರ್ಬೇಕು ರೀ. ಅದು ರುಚಿಗೋಸ್ಕರ ಹಾಕಿದ್ರಿ, ನಾ ಕೆಂಪು ಬ್ಯಾಳೆನ ರುಚಿ ಹೆಚ್ಚಾಗತ್ತೆ ಅಂದ್ಕೊಂಡು ಹಾಕಿದ್ರಿ, ಅದಷ್ಟೇ ರೀ, ಸ್ವಲ್ಪ ಸ್ವಲ್ಪ. ಇದು ರೇಷನ್ ಅಕ್ಕಿ ರೀ. ನಿಮಗೆ ನೋಡಿದ್ರೆ ಇದು ರೇಷನ್ ಅಕ್ಕಿ ಅಲ್ಲ ಅಂತ ಅನ್ಸಾಕತ್ತೈತ್ರಿ. ಆದ್ರೆ ಈ ಸಲ ರೇಷನ್ದೊಳಗೆ ಅಕ್ಕಿ ಭಾಳ ಚಲೋ ಕೊಟ್ಟಾರ್ರಿ. ರೇರ್ ರೀ ಇಂಥ ಅಕ್ಕಿ ಕೊಡೋದು ಭಾಳ ರೇರ್ ರೀ. ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದು ಸಲ ಹಿಂಗೆ ಅಕ್ಕಿ ಕೊಡ್ತಾರೆ ರೀ. ಅದನ್ನು ಇಂಥ ಅಕ್ಕಿ ಬಂದಿರ್ತೈತೆ ರೀ, ಯಾವಾಗೋ ಒಂದು ಸಲ ಬರ್ತೈತೆ ರೀ. ನಾವು ರೇಷನ್ ಅಕ್ಕಿ ಅಂತ ಹೆಂಗೆ ಕಂಡುಹಿಡಿಬೇಕಂದ್ರೆ ಗೌರ್ಮೆಂಟ್ನವರು ಇದ್ರೊಳಗೆ ನೋಡಿರಿ ಬೆಳ್ಳನ ಅಕ್ಕಿಯನ್ನು ಮಿಕ್ಸ್ ಮಾಡಿ ಕೊಡ್ತಾರೆ ರೀ ನಮಗೆ. ಅದರಿಂದ ನಾವು ರೇಷನ್ ಅಕ್ಕಿ ಅಂತನ ನಿಮಗೆ ಕನ್ಫರ್ಮ್ ಆಗತ್ತೆ ರೀ. ಇಲ್ಲಂದ್ರೆ ನೀವು ರೇಷನ್ ಅಕ್ಕಿ ಅಲ್ಲ ಅಂತಲೇ ಅನಿಸ್ತೈತೆ ರೀ. ಇಲ್ಲಿ ನೋಡ್ರಿ, ಇದೇನೈತಲ್ರಿ, ಕೆಲವ್ರು ಇದನ್ನು ಆರಿಸಿ ತೆಗಿತಾರೆ. ಆರಿಸಿ ತೆಗಿಬ್ಯಾಡ್ರಿ, ಬೇಕು ಅಂತಲೇ ಅದು ಗೌರ್ಮೆಂಟ್ ನಮ್ಗೆ ಮಿಕ್ಸ್ ಮಾಡಿ ಕೊಡಾಕತ್ತೈತ್ರಿ. ಅದನ್ನು ಚೆಲ್ಲಾರ್ದಂಗೆ ಅದನ್ನು ಅಡುಗೆ ಒಳಗೆ ನಾವು ಯೂಸ್ ಮಾಡ್ಕೋಬೇಕ್ರಿ. ಎಷ್ಟದಾವ ನೋಡ್ರಿ ಇದ್ರೊಳಗೆ ನೋಡ್ರಿ, ಎಷ್ಟೊಂದು ಅದು ಹತ್ತಿರದಿಂದ ತೋರಿಸ್ತೀನಿ ನೋಡ್ರಿ, ನಿಮಗೆ ಅರ್ಥ ಆಗತ್ತೆ ನಿಮಗೆ ಅವಾಗ. ಇಲ್ಲಿ ನೋಡ್ರಿ ಎಷ್ಟಕ್ಕೊಂದು ಅದಾವ ನೋಡ್ರಿ, ಹತ್ತಿರದಿಂದ ತೋರ್ಸಾಕತ್ತೀನಿ ನೋಡ್ರಿ, ಭಾಳ ಹತ್ತಿರದಿಂದ ತೋರ್ಸಾಕತ್ತೀನಿ ನಿಮಗೆ ನಾನು. ಇದನ್ನು ಒಂದು ಕಪ್ಪಿನ ಮೇಲೆ ಒಂದು ಚಮಚದಷ್ಟು ಹಾಕೋತೀನಿ ರೀ. ಇದು ಟೋಟಲಾಗಿ ಎಲ್ಲ ಸೇರಿ ನಮಗೆ ಎರಡು ಕಪ್ಪಿನ ಮೇಲೆ ಕಾಲು ಕಪ್ ಆಗೈತ್ರಿ. ಇದನ್ನೀಗ ನೀರು ಹಾಕಿ ನೀಟಾಗಿ ಒಂದು ಮೂರಿಂದ ನಾಲ್ಕು ಸಾರಿ ತೊಳೀರಿ. ನಮ್ಮದು ಡಸ್ಟೂ ಇಲ್ರಿ, ಅಕ್ಕಿ ಭಾಳ ಚಲೋ ಅದಾವ ರೀ, ಡಸ್ಟೂ ಜಾಸ್ತಿ ಇಲ್ರಿ. ಅದು ಡಸ್ಟ್ ಜಾಸ್ತಿ ಇತ್ತು ಅಂದ್ರೆ ನಾಲ್ಕೈದು ಸಾರಿ ತೊಳೀರಿ. ನಾ ಇಲ್ಲಿ ಒಂದು ಮೂರು ಸಾರಿ ಚಲೋ ಹೊತ್ನಂಗೆ ತಿಕ್ಕಿ ತೊಳ್ಕೊಂಡ ಬರ್ತೇನೆ ರೀ. ಸಾಮಾನ್ಯವಾಗಿ ಎಲ್ಲರೂ ಖಿಚಡಿಯನ್ನು ತಿಂದೇ ಇರ್ತೀರಿ, ಆದ್ರೆ ಇದು ಒಂದು ಹೊಸ ರುಚಿ ಹೊಸ ವಿಧಾನ ರೀ. ಒಂದು ಸಲ ಟ್ರೈ ಮಾಡಿ ರುಚಿ ನೋಡಿರಿ. ಈಗ ಇದು ಮೂರು ಸಾರಿ ತೊಳ್ಕೊಂಡ ನೀರು ತೆಗ್ದೇನಿ ರೀ. ಇದ್ರೊಳಗೆ ಎಂಟು ನೀರನ್ನು ಹಾಕಾಕತ್ತೀನಿ ರೀ ನಾನು. ಎಂಟು ನೀರು ಹಾಕಿ ನಾಲ್ಕು ವಿಜಿಲ್ ಮಾಡ್ಕೊಂಡ ಬರ್ತೀನಿ ರೀ ಇದನ್ನು. ಈ ನಮ್ಮ ಬ್ಯಾಳಿ ಆಗಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ. ನಮ್ಮ ತೊಗರಿ ಬ್ಯಾಳಿ ಬೇಯಕ್ಕೆ ಟೈಮ್ ತೊಗೋತೈತ್ರಿ, ನೀಟಾಗಿ ಬೇಯ್ಬೇಕ್ರಿ ಅದು. ಅದಕ್ಕೋಸ್ಕರ ನಾಲ್ಕು ವಿಜಿಲ್ ಮಾಡ್ತೀನಿ ರೀ. ಈಗ ಇದ್ರ ಜೊತೆಗೆ ನೋಡಿರಿ, ಬೀನ್ಸ್ ಒಂದು ನಾಲ್ಕು ಕಟ್ ಮಾಡಿದ್ದು ಹಾಕ್ಕೊಂಡೀನಿ ರೀ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡೀನಿ ರೀ. ಮಿಕ್ಸ್ ಮಾಡಿರಿ. ಈ ಬೀನ್ಸ್ ನಮ್ಮ ಕಿಚಡಿ ಒಳಗೆ ರುಚಿ ಹೆಚ್ಚಾಗತ್ತೆ ರೀ. ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದ್ರೆ ನಮ್ಮ ಚಳಿಗಾಲದೊಳಗೆ ಮೊಣ್ಕಾಲು ನೋವು ಎಲ್ಲರ್ಗಿ ಬರ್ತೈತ್ರಿ, ಆ ನೋವನ್ನು ನಿವಾರಣೆ ಮಾಡ್ತೈತ್ರಿ, ಆ ಶಕ್ತಿ ಅದಕ್ಕೈತ್ರಿ. ಮತ್ತು ಒಂದು ಚಮಚದಷ್ಟು ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಾಕೋದು ಎದಕ್ಕಪ್ಪ ಅಂದ್ರೆ ಬೇಗನೆ ಬೇಯ್ತೈತ್ರಿ, ಉಕ್ಕು ಬರಂಗಿಲ್ಲ, ಅದಕ್ಕೋಸ್ಕರ ರೀ. ಈಗ ಇದನ್ನು ನೋಡ್ರಿ, ನಾನು ನಾಲ್ಕು ವಿಜಿಲ್ ಮಾಡ್ಕೊಂಡ ಬರ್ತೇನೆ ರೀ. ಈಗ ನಾಲ್ಕು ವಿಜಿಲ್ ಆಗೋರೊಳಗನ ಅದು ರೆಡಿ ಆಗೋರೊಳಗನ ಮುಂದಿಂದೆಲ್ಲ ರೆಡಿ ಮಾಡ್ಕೊಳ್ಳೋಣ ರೀ. ಈಗ ಎರಡು ಮೆಣಸಿನ್ಕಾಯಿ ತೊಗೊಂಡೀನಿ ರೀ ನಾನು. ಇದು ಖಾರದವ್ರಿ ಇವು. ಅಷ್ಟಕ್ಕೂ ನಮ್ಮ ಪೊಂಗಲ ಖಾರ ಆಗಬಾರ್ದ್ರಿ, ಲೈಟಾಗಿರ್ಬೇಕ್ರಿ ಖಾರ ಪೊಂಗಲ್ ಅಂದ್ರೆ ರುಚಿ ಆಗತ್ತೆ ರೀ. ಭಾಳ ಖಾರ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ. ಈಗ ನೋಡ್ರಿ, ನಾನೀಗ ಇಷ್ಟು ಮಾತಾಡೋದ್ರೊಳಗನ ನಾಲ್ಕು ವಿಜಿಲ್ ಬಂದ ಬಿಡ್ತ್ರಿ ಅಲ್ಲಿ. ಈಗ ಸ್ಟೀಮ್ ಹೋದ ನಂತರ ಹೊರಗೆ ತೆಗ್ದೀನಿ ರೀ. ಇದನ್ನು ಜಾಸ್ತಿ ಟೈಮ್ ಬಿಡಬಾರ್ದ್ರಿ ನಾವು, ಸ್ಟೀಮ್ ಹೋಗೋತನ ಅಷ್ಟೇ ವೇಟ್ ಮಾಡ್ಬೇಕ್ರಿ. ಇಮಿಡಿಯೇಟಾಗಿ ಹೊರಗೆ ತೆಗೆದ ನಾವು ಇದನ್ನು ನೋಡ್ರಿ ನೀರು ಹಾಕ್ಬೇಕ್ರಿ. ಇದ್ರೊಳಗೆ ತಣ್ಣನ್ ನೀರು, ತಣ್ಣನ್ ನೀರು ಹಾಕಿ ಹಿಂಗೆ ಕಲ್ಸೋದ್ರಿಂದ ಗಟ್ಟಿ ಆಗಂಗಿಲ್ಲ ರೀ ನಮ್ಮ ರೈಸ್ ಅನ್ನೋದು, ಇಲ್ಲಂದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ. ಇದು ಇನ್ನೊಂದು ಸ್ವಲ್ಪ ಗಟ್ಟಿಗೆ ಐತ್ರ ಇನ್ನೊಂದು ಕಪ್ ನೀರನ್ನು ಹಾಕಿದ್ದೀನಿ ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಈ ನಮ್ನಿ ನಾವು ಮಾಡಿಟ್ವಿ ಅಂತಂದ್ರೆ ನಾವೆಲ್ಲ ನಾವು ಒಗ್ಗರಣೆದು ಹಾಕುತನ ಏನಾಗತ್ತೆ ರೀ, ಕರೆಕ್ಟ್ ಇರ್ತೈತೆ ರೀ. ಇಲ್ಲ ಅಂತಂದ್ರೆ ಅದು ಗಟ್ಟಿ ಆಗ್ಬಿಡ್ತೈತ್ರಿ. ನಾವು ಮಿಕ್ಸ್ ಮಾಡ್ಬೇಕಾದ್ರೆ ಟೈಮ್ ಭಾಳ ತಗೋತೈತಿ ಮತ್ತು ರುಚಿ ಒಳಗೆ ಕೂಡ ತಡ ಆಗತ್ತೆ ರೀ. ಈಗ ಇದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ನನ್ನ ಕ್ವಾಂಟಿಟಿಗೆ ನಾನಿಲ್ಲ ಒಂದೂವರೆ ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ ರೀ. ನಾವು ಹಿಂಗೀಗ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಅದು ನಾವೀಗ ಒಂದು ಸ್ವಲ್ಪ ಹೊತ್ತು ಬಿಡ್ತೀವಲ್ಲ ರೀ, ಅದ್ರೊಳಗನ ನಮ್ಮ ಬೇಳೆ ಅಕ್ಕಿ ಎಲ್ಲ ಏನಾಗತ್ತೆ ರೀ, ಉಪ್ಪು ಅನ್ನೋದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೋತೈತ್ರಿ, ರುಚಿ ಅನ್ನೋದು ಈವನ್ ಆಗಿ ಬರ್ತೈತ್ರಿ. ಅದಕ್ಕೆ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ತೀನಿ ರೀ. ಇನ್ನು ಮುಂದೆ ಇದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕಂತ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಈಗ ಇದಕ್ಕೆ ನೋಡ್ರಿ, ಒಂದು ಸಣ್ಣ ಗಾತ್ರದ ಲಿಂಬೆಹಣ್ಣು ಗಾತ್ರದಷ್ಟು ಈರುಳ್ಳಿ ರೀ, ಮತ್ತು ಒಂದೇ ಒಂದು ಟೊಮೆಟೊ ರೀ. ಅದು ದೊಡ್ಡದೂ ಅಲ್ರಿ, ಚಿಕ್ಕ ಟೊಮೆಟೊ ರೀ. ಈ ಮೆಣಸಿನ್ಕಾಯಿ ಅಂತೂ ಆಲ್ರೆಡಿ ನಾನು ಆಗಲೇ ತೋರ್ಸೀನಿ ನಿಮಗೆ. ಒಂದು ಎರಡು ಕಡ್ಡಿ ಕರಿಬೇವು ರೀ, ಒಂದು ನಾಲ್ಕು ಕಡ್ಡಿ ಅಷ್ಟೇ ಕೊತ್ತಂಬರಿ ರೀ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ ರೀ. ಈ ಕೊತ್ತಂಬರಿ ಏನೈತಲ್ರಿ, ಸ್ವಲ್ಪ ಎಳೆ ಕಡ್ಡಿ ಸ್ವಲ್ಪ ತೊಗೊಳ್ಳೋಣ್ರಿ ನಾವು. ಇದು ಪೂರ್ತಿ ಎಳೆದೈತ್ರಿ, ಆದರೂ ಕೂಡ ಪೂರ ಹಾಕಿದ್ವಿ ಅಂದ್ರೆ ನಾವು ಭಾಳ ಕಡ್ಡಿ ಕಡ್ಡಿ ಆಗತ್ತೆ ರೀ. ಅದಕ್ಕೋಸ್ಕರ ಅರ್ಧ ತೆಗೆದ ನಾ ಅರ್ಧ ಹಾಕಾಕತ್ತೀನಿ ರೀ. ಈಗ ಒಂದು ಡಸ್ಟ್ಬಿನ್ ಇಟ್ಕೊಂಡ್ಬಿಡ್ಬೇಕ್ರಿ ನಾವು ಮೊದ್ಲನೇ ಏನರ ಕಟ್ ಮಾಡ್ಕೋಬೇಕಂದ್ರೆ. ಅಂದ್ರೆ ನಾವು ಅದ್ರೊಳಗೆ ಹಾಕಿದ್ವಿ ಅಂದ್ರೆ ನಮ್ಮ ಮನೆ ಕೂಡ ನೀಟಾಗಿರ್ತೈತೆ ರೀ. ಈಗ ನೋಡ್ರಿ, ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಂಡೀನಿ ರೀ. ಇದನ್ನೊಂದು ಕಪ್ಪಿಗೆ ಹಾಕೊಂಬಿಡ್ರಿ.
ನೋಡಿರಿ, ನಾವು ತೊಗೊಂಡಿದ್ದದು ಒಂದು ಮುಕ್ಕಾಲು ಕಪ್ ಆತು ನೋಡ್ರಿ ಈಗ ಅದು ಕೊತ್ತಂಬರಿ. ಇನ್ನು ಇದು ಎರಡು ಕಡ್ಡಿ ಕರಿಬೇವು ಐತಲ್ರಿ, ಅದನ್ನು ಕೂಡ ಇದಕ್ಕೆ ಹಾಕೊಂಡೀನಿ ರೀ. ನೀವು ಬೇಕಂದ್ರೆ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕೋಬೋದು ಇದನ್ನು. ನಾನು ಹಂಗೆ ಹಿಡಿದು ಹಾಕೊಂಡೀನಿ ರೀ. ಈಗ ಅದನ್ನು ಆ ಡಸ್ಟ್ಬಿನ್ಯಾಗ ಹಾಕ್ರಿ ಕಡ್ಡಿ, ಈ ತುಂಬು ತೆಗೆದು ಆ ಡಸ್ಟ್ಬಿನ್ಯಾಗ ಹಾಕ್ರಿ. ಈಗ ಇದನ್ನು ಕೂಡ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊರಿ. ಈ ಕಿಚಡಿ ನೋಡ್ರಿ ಟೇಸ್ಟ್ ಒಂದು ಭಾಳ ಅದ್ಭುತವಾಗಿರುವಂಥ ಟೇಸ್ಟ್ ಐತ್ರಿ. ಒಂದೇ ಒಂದು ಸಾಲಿ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಇದನ್ನು ಕೂಡ ಬೌಲಿಗೆ ಹಾಕೊಳಕತ್ತೀನಿ ರೀ, ಮೆಣಸಿನ್ಕಾಯಿ ಕಟ್ ಮಾಡಿದ್ದು. ಈಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ಆ ಕಡೆ ಈ ಕಡೆ ತೆಗೀರಿ, ತೆಗೆದ ಎರಡು ಭಾಗ ಮಾಡ್ಕೊರಿ. ಮತ್ತು ಈಗ ಸೆಂಟ್ರನ್ನೊಳಗೆ ಒಂದು ಸ್ವಲ್ಪ ಕಟ್ ಮಾಡ್ಕೊರಿ. ಕಟ್ ಮಾಡಿಕೊಂಡು ಈಗ ನೋಡಿರಿ ಸಣ್ಣ ಸಣ್ಣದು ಕಟ್ ಮಾಡ್ಕೊರಿ. ಈಗ ಕಿಚಡಿ ಮಾಡ್ಬೇಕಂತಂದ್ರೆ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಜಾಸ್ತಿ ಹಾಕ್ಬಾರ್ದು ರೀ, ಲೈಟಾಗಿ ಹಾಕ್ಬೇಕು ರೀ. ಅಂದ್ರೆ ನಮ್ಮ ಕಿಚಡಿ ಟೇಸ್ಟ ಚೆನ್ನಾಗಿರ್ತೈತೆ ರೀ. ನಾವು ಜಾಸ್ತಿ ಈರುಳ್ಳಿ ಜಾಸ್ತಿ ಟೊಮೆಟೊ ಹಾಕಿದ್ವಿ ಅಂದ್ರೆ ಅದು ಕಿಚಡಿ ಆಗಂಗಿಲ್ಲ ರೀ, ಟೇಸ್ಟ್ ಒಂದು ಡಿಫ್ರೆಂಟ್ ಆಗಿಬಿಡ್ತೈತೆ ರೀ. ಅದಕ್ಕೋಸ್ಕರ ನಾ ತೋರಿಸಿದ ಕ್ವಾಂಟಿಟಿ ಒಳಗೆ ನೀವು ಹಾಕೋರಿ. ಇನ್ನೂ ಜಾಸ್ತಿ ಬೇಕಂದ್ರೆ ಇದು ಡಬಲ್ ಮಾಡ್ಕೊರಿ, ಎಲ್ಲ ಐಟಮು ಡಬಲ್ ಮಾಡ್ಕೊರಿ. ಆದರೂ ಕೂಡ ನಾವು ಕಿಚಡಿ ಮಾಡಿದ್ರೆ ನೋಡಿರಿ, ನಾವು ಕಡಿಮೆ ಕ್ವಾಂಟಿಟಿ ತೊಗೊಂಡ್ರು ಕೂಡ ಭಾಳ ಆಗತ್ತೆ ರೀ ಅದು. ಈಗ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದು ಒಂದು ಬೌಲಿಗೆ ಹಾಕ್ಕೊಂಡಿನಿ ರೀ, ಟೊಮೆಟೊ ಕೂಡ ಕಟ್ ಮಾಡ್ಕೊಂಡು ಬಂದೆ ರೀ. ಈಗ ಎಲ್ಲ ಸಾಮಗ್ರಿ ನಾನು ಇಲ್ಲೇ ಮೊದಲೆಲ್ಲ ಜೋಡಿಸಿ ಇಟ್ಕೊಂಡ್ಬಿಟ್ಟು ನೋಡಿರಿ, ಇದಕ್ಕೆ ಏನೇನು ಬೇಕು ಅನ್ನೋದನ್ನು. ಈಗ ಒಗ್ಗರಣೆ ಹಾಕ್ಕೊಂತ ಹಾಕ್ಕೊಂತ ಎಲ್ಲ ಸಾಮಗ್ರಿ ನಿಮಗೆ ಹೇಳ್ಕೊತನ ಬರ್ತೀನಿ ರೀ. ಇದು ಒಗ್ಗರಣೆ ಪಾತ್ರೆ ತೊಗೊಂಡೇನಿ ರೀ, ಒಂದು ಗ್ಯಾಸ್ ಹಚ್ಕೊಂಡೇನಿ ರೀ. ಸ್ವಲ್ಪ ಆದಷ್ಟು ದಪ್ಪ ತಳ ತೊಗೋರಿ, ಸ್ವಲ್ಪ ಅಗಲನ್ ತೊಗೋರಿ, ದೊಡ್ಡದು ತೊಗೋರಿ. ಇದ್ರೊಳಗೆ ನೋಡಿರಿ ನಾನಿಲ್ಲೇ ಒಂದು ಎರಡು ಸೌಟಿನಷ್ಟು ಎಣ್ಣೆ ಹಾಕಿದ್ದೀನಿ ರೀ, ಒಂದು ಹಿಡಿಯಷ್ಟು ಶೇಂಗಾ ಹಾಕಿದ್ದೀನಿ ರೀ. ಶೇಂಗಾ ಸ್ವಲ್ಪ ನೀಟಾಗಿ ಲೋ ಫ್ಲೇಮ್ನೊಳಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ನಮಗೆ ಶೇಂಗಾ ಒಳಗೆ ಅನ್ನೋದು ನೀಟಾಗಿ ಫ್ರೈ ಆಗ್ತಾವ್ರೆ, ರುಚಿ ಚೆನ್ನಾಗಿ ಕೊಡ್ತೈತ್ರಿ. ನೀವು ಹೈ ಫ್ಲೇಮ್ ಇಟ್ರಿ ಅಂದ್ರೆ ಮ್ಯಾಲೆ ಆಗ್ಬಿಡ್ತೈತ್ರಿ, ಒಳಗೆ ಆಗಂಗಿಲ್ಲ ರೀ. ಅದಕ್ಕೆ ಅದೇನಾಗ್ತೈತ್ರಿ, ರುಚಿ ಬರಂಗಿಲ್ಲ ರೀ ಅವು. ಅದಕ್ಕೆ ನಾವು ಲೋ ಫ್ಲೇಮ್ನೊಳಗೆ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈಗ ಚೆನ್ನಾಗಿ ಚಟಾಪಟ ಚಟಾಪಟ ಅಂತ ಸೌಂಡ್ ಕೂಡ ಕೇಳಾಕತ್ತೀರಿ ನೀವು. ಇದು ನೀಟಾಗಿ ಇವಾಗ ಫ್ರೈ ಆಗೈತ್ರಿ. ಈಗ ನೈಂಟಿ ಪರ್ಸೆಂಟ್ ಅಂತೂ ಫ್ರೈ ಆಯ್ತು ರೀ ನಮಗಿದು. ಈಗ ಈಗ ಇದ್ರೊಳಗೆ ನೋಡ್ರಿ ನಾನಿಲ್ಲೇ ಕೊಬ್ಬರಿ ರೀ, ಇದು ಒಂದು ಸ್ವಲ್ಪ ಕೊಬ್ಬರಿನ ಸಣ್ಣ ಸಣ್ಣದು ಪೀಸ್ ಮಾಡಿ ಹಾಕ್ಕೊಂಡೀನಿ ರೀ. ಒಂದು ನಾಲ್ಕರಿಂದ ಐದು ಗೋಡಂಬಿ ರೀ. ಈ ಇಷ್ಟೇ ಗೋಡಂಬಿ ಹಾಕೋದ್ರಿಂದ ಅದು ಫ್ಲೇವರ್ ಇರ್ತೈತಲ್ರಿ, ಭಾಳ ರುಚಿ ಕೊಡ್ತೈತ್ರಿ. ಜಾಸ್ತಿನೂ ಹಾಕಾಕತ್ತಿಲ್ಲ ರೀ ನಾನು, ಒಂದು ನಾಲ್ಕು ಅಥವಾ ಐದು ಅಷ್ಟೇ ಹಾಕಿ ನೋಡಿರಿ ನಾನಿಲ್ಲಿ. ಈಗ ನೀಟಾಗಿ ಇದು ಕೂಡ ಸ್ವಲ್ಪ ಲೋ ಫ್ಲೇಮ್ನೊಳಗೆ ಕೊಬ್ಬರಿ ಸ್ವಲ್ಪ ಬ್ರೌನ್ ಕಲರ್ ಆಗಲ್ರಿ, ಗೋಡಂಬಿ ಸ್ವಲ್ಪ ಫ್ರೈ ಆಗಲ್ರಿ. ಈಗ ಫ್ರೈ ಆಯಿತು, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಆಫ್ ಮಾಡ್ಕೊಂಡು ಇದನ್ನೀಗ ಒಂದು ಬೌಲಿಗೆ ತಕ್ಕೊಂಬಿಡೋಣ್ರಿ. ಈಗ ತೆಗಿಬೇಕಾದ್ರೆ ಗ್ಯಾಸ ಫ್ಲೇಮ ಆಫ್ ಮಾಡಿರಿ. ಆಫ್ ಮಾಡಿ ತಕೊಂಬಿಡ್ರಿ. ತೆಗಿಯಾಕೆ ಸ್ವಲ್ಪ ಟೈಮ್ ಆಗತ್ರೆ, ಅದಕ್ಕೆ ಸೀದ್ ಹೋಗ್ಬಾರ್ದ್ರಿ ಅವು. ನಾವು ಆಫ್ ಮಾಡಿಲ್ಲ ಅಂದ್ರೆ ಸೀದ್ ಹೋಗ್ತಾವ್ರಿ. ಈಗೆಲ್ಲ ತಕ್ಕೊಂಡಿನ್ರಿ, ಪಕ್ಕಕ್ಕೆ ಇಡ್ರಿ. ಈಗ ಮತ್ತೆ ಗ್ಯಾಸ್ ಫ್ಲೇಮ ಆನ್ ಮಾಡ್ಕೊಂಡಿನ್ರಿ. ಇದ್ರೊಳಗೆ ನೋಡ್ರಿ ಒಂದಿಷ್ಟು ಜೀರಿಗೆ, ಒಂದು ಚಮಚದಷ್ಟು ಜೀರಿಗೆ ರೀ. ಅದು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ಅದು ರೀ, ಕರಿಬೇವು ರೀ, ಬೆಳ್ಳುಳ್ಳಿ ರೀ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು, ಒಂದು ಇಂಚು ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಹಾಕೊಂಡೆ ರೀ. ಹಾಕೊಂಡಿದ್ದನ್ನ ಈಗ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಫ್ರೈ ಮಾಡಿರಿ. ನಮ್ಮ ಬೆಳ್ಳುಳ್ಳಿ ಮತ್ತು ಶುಂಠಿದ ಹಸಿ ವಾಸನೆ ಹೋಗ್ಬೇಕ್ರಿ ಮೇನಾಗಿ. ಬೆಳ್ಳುಳ್ಳಿಯನ್ನು ಜಲ್ದಿ ಆಗ್ತತ್ರೆ, ಆದ್ರೆ ಶುಂಠಿ ಆಗಾಕ ಸ್ವಲ್ಪ ಅದು ಹಸಿ ವಾಸನೆ ಹೋಗಕ್ಕೆ ಟೈಮ್ ತಗೋತೈತ್ರಿ ಅದು. ಆ ಶುಂಠಿ ಹಸಿ ವಾಸನೆ ಹೋದ ನಂತರ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಅದು ನೋಡ್ರಿ ಒಂದು ಅರ್ಧ ಕಪ್ ಆಗೈತ್ರಿ ಅದು. ಅದನ್ನು ಹಾಕೊಂಡೆ ರೀ. ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ಸ್ವಲ್ಪ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊರಿ. ಇದು ಕೂಡ ಹಸಿ ವಾಸನೆ ಹೋದ್ರೆ ಸಾಕ್ರಿ, ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈಗ ಇಷ್ಟು ಸ್ವಲ್ಪ ಕಲರ್ ಚೇಂಜ್ ಆಯಿತು, ನಮಗೆ ಹಸಿ ವಾಸನೆ ಹೋತ್ರಿ. ಈಗ ನಾವು ಟೊಮೆಟೊ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿವಲ್ರಿ, ಅದನ್ನು ಹಾಕಿದೆ ರೀ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಈಗ ಟೊಮೆಟೊ ಜಲ್ದಿ ಮೆತ್ತಗಾಗ್ಬೇಕಂದ್ರೆ ಇದ್ರೊಳಗೆ ನಾವು ಉಪ್ಪು ಸೇರಿಸ್ಬೇಕ್ರಿ. ಈಗ ಈಗ ನನ್ನ ಕ್ವಾಂಟಿಟಿಗೆ ನೋಡ್ರಿ, ಆಲ್ರೆಡಿ ನಾನು ಅದ್ರೊಳಗೆ ಉಪ್ಪು ಹಾಕೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡ್ರಿ ನಾನಿಲ್ಲಿ, ಒಂದು ಸ್ವಲ್ಪ ಸ್ವಲ್ಪ ರೀ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದೀನಿ ರೀ. ಆಲ್ರೆಡಿ ನಾವು ಅಂದಾಗ ಮಿಕ್ಸ್ ಮಾಡಿ ಇಟ್ಟೀವಿ ರೀ. ಈಗ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೊಮೆಟೊ ಮೆತ್ತಗಾಗಲಿ ರೀ. ಫ್ಲೇಮ ಲೋನಲ್ಲೇ ಮಾಡ್ಕೊರಿ, ಹೈ ಫ್ಲೇಮ್ ಇಡಾಕ ಹೋಗಬೇಡ್ರಿ. ಈಗ ಸ್ವಲ್ಪ ಕಲರ್ ನಮ್ಮದು ಚೇಂಜ್ ಆಯಿತು, ಟೊಮೆಟೊ ಕೂಡ ಸ್ವಲ್ಪ ಮೆತ್ತಗಾಯಿತು ಅಂದಾಗ ಒಂಚೂರು ಅರ್ಶಿಣ ಪುಡಿ ಹಾಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಆಲ್ರೆಡಿ ಅಂದಾಗ ಕೂಡ ನಾವು ಸ್ವಲ್ಪ ಹಾಕೀವ್ರಿ. ಈಗೆಲ್ಲ ನಮ್ಮ ಅರಿಶಿನ ಕೂಡ ಮಿಕ್ಸ್ ಆಯ್ತು ರೀ. ಈಗ ಚೆನ್ನಾಗಿ ನಮ್ದೆಲ್ಲ ಫ್ರೈ ಆಯ್ತ್ರಾ. ಈಗ ಇದ್ರೊಳಗೆ ನಾವೇನು ರೈಸ್ ಏನು ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿಟ್ಟಿವಲ್ರಿ, ಆ ರೈಸ್ ಇದ್ರೊಳಗೆ ಹಾಕ್ರಿ. ಒಂದ್ಸಲ ಮಿಕ್ಸ್ ಮಾಡಿರಿ, ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕ್ರಿ. ನೋಡಿರಿ ನಮ್ಮ ಬೀನ್ಸ್ ಕೂಡ ನೀಟಾಗಿ ಬೆಂದೈತ್ರಿ. ಈಗ ಎಲ್ಲ ನಮ್ಮ ಬೇಳೆ, ಎಲ್ಲ ಥರದ ಬೇಳೆ ಅಕ್ಕಿ ಎಲ್ಲ ನೀಟಾಗಿ ಬೆಂದೈತ್ರ. ಈಗ ಇದ್ರೊಳಗೆ ಹಾಕಿದೆ ನೋಡ್ರಿ ನಾನು. ಎಲ್ಲನೂ ಅದ್ರೊಳಗೆ ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಈಗ ಫ್ಲೇಮ ಲೋನೇ ಇರಲಿ ರೀ ಮಿಕ್ಸ್ ಮಾಡೋತನ. ನೋಡಿರಿ ಚಂದಾಗ ಮಿಕ್ಸ್ ಮಾಡಿಬಿಡ್ರಿ, ಹಿಂಗೆಲ್ಲಾನು ಚಂದಾಗಿ ಮಿಕ್ಸ್ ಮಾಡಿರಿ. ಈಗ ಇದಕ್ಕೆ ನೋಡ್ರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋರಿ. ಇದು ಗಟ್ಟಿ ಆಗತ್ತೆ ರೀ, ಆಮೇಲೆ ಇನ್ನು ಕುದಿಬೇಕಲ್ರಿ ನಮಗೆ, ಇದು ಗಟ್ಟಿ ಐತ್ರಿ. ಇವಾಗ ಒಂದಿಷ್ಟು ನೀರು ಸೇರಿಸ್ತೀನಿ ರೀ ನಾನು. ಈಗ ಒಂದು ಇನ್ನೊಂದು ಎರಡು ಕಪ್ಪಿನಷ್ಟು ನೀರು ಹಾಕ್ತೀನಿ ರೀ. ಮೊದಲು ಒಂದು ಕಪ್ ಹಾಕಿ ನೋಡ್ತೀನಿ ರೀ, ಮತ್ತೆ ಬೇಕನ್ನಿಸ್ತಂದ್ರೆ ಇನ್ನೊಂದು ಕಪ್ ಹಾಕ್ತೀನಿ ರೀ.
ಈಗ ರೈಸಿಂದ ಏನು ಪಾತ್ರೆ ಇತ್ತಲ್ರಿ, ಅದ್ರೊಳಗೆ ನಾನು ನೀರು ಹಾಕಿ ಹಾಕ್ಕೊಂಡು ನೋಡಿರಿ ನಾನೀಗ. ಈಗ ಫ್ಲೇಮನ್ನು ಫುಲ್ ಇಡ್ರಿ, ಫುಲ್ ಇಟ್ಟು ಮಿಕ್ಸ್ ಮಾಡ್ಕೊರಿ. ಈಗ ಇನ್ನೂ ಇದು ಗಟ್ಟಿ ಐತ್ರ, ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ಕೊಂಡೇನಿ ರೀ. ಈಗ ಎರಡು ಕಪ್ಪಿನಷ್ಟು ನೀರು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ನೀಟಾಗಿ ಇದನ್ನು ಕುದಿಸ್ಬೇಕ್ರಿ. ಚಲೋ ಹೊತ್ನ್ಯಾಗ ಒಂದು ಮೂರು ನಾಲ್ಕು ಕುದಿ ಬರ್ಬೇಕು ನೋಡ್ರಿ. ಇದು ನೀಟಾಗಿ ಕೈ ಬಿಡದಂಗೆ ಮಿಕ್ಸ್ ಮಾಡ್ಕೊರಿ. ನೀವು ಕೈ ಬಿಡಕ್ಕೆ ಹೋಗ್ಬ್ಯಾಡ್ರಿ. ಕೈ ಬಿಟ್ರೆ ಅಂದ್ರೆ ನಮ್ಮ ಬ್ಯಾಳಿದು ಏನಿರ್ತೈತಲ್ರಿ ತಳ ಹಿಡಿತೈತ್ರಿ ಅದು. ಈಗ ನೀಟಾಗಿ ಚಲೋ ಹೊತ್ನ್ಯಾಗ ನಮ್ದು ಕುದಿಯಾಕತ್ತೈತೆ ನೋಡ್ರಿ. ಈಗ ಈಗ ಚೆನ್ನಾಗಿ ಕುದ್ದಾತ್ರಿ ನಮ್ದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದೆ ರೀ. ಈಗ ನಾವು ಶೇಂಗಾ ಗೋಡಂಬಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಂಡೆ ರೀ. ಈಗ ನಾವು ಮ್ಯಾಲೆ ಹಾಕೋದ್ರಿಂದ ಭಾಳ ಕ್ರಿಸ್ಪಿ ಇರ್ತೈತೆ ರೀ, ರುಚಿ ಹೆಚ್ಚಾಗತ್ತೆ ರೀ. ಮತ್ತು ಕೊತ್ತಂಬರಿ ರೀ ಹಾಕಿ ನೀಟಾಗಿ ಇದನ್ನು ಕಲಿಸ್ಬಿಡ್ರಿ. ಈಗ ಚಂದಾಗ ಕಲಸ್ರಿ ಇದನ್ನೀಗ. ಈಗ ನಾವು ತಿನ್ಬೇಕಾದ್ರೆ ನೋಡ್ರಿ, ಮ್ಯಾಲೆ ಈ ರೀತಿ ಹಾಕೋದ್ರಿಂದ ಗೋಡಂಬಿ ಮತ್ತು ಶೇಂಗಾ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ, ರುಚಿ ಭಾಳ ಬರ್ತೈತೆ ರೀ. ಅದಕ್ಕೆ ನಾವು ತೆಗೆದು ಹಾಕಿದೀವಿ ರೀ. ಈಗ ಇದಕ್ಕೆ ನೋಡ್ರಿ ಒಂದು ಲಿಂಬೆ ಹಣ್ಣು, ಕೊನೆಗೆ ಒಂದು ಲಿಂಬೆ ಹಣ್ಣು ಹಿಂಡ್ರಿ. ಈಗ ನಮ್ಮ ಕ್ವಾಂಟಿಟಿಗೆ ಒಂದು ಲಿಂಬೆ ಹಣ್ಣಿನ ರಸ ಹಾಕಿದ್ವಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಟೇಸ್ಟ ಕೊಡ್ತೈತೆ ರೀ ಅದು. ಮತ್ತು ಇದು ನೋಡ್ರಿ ಒಂದು ಚಮಚ ತುಪ್ಪ ರೀ. ತುಪ್ಪ ಹಾಕೋದ್ರಿಂದ ನೋಡ್ರಿ ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ ರೀ, ರುಚಿ ಕೂಡ ಹೆಚ್ಚಾಗತ್ತೆ ರೀ. ಜಾಸ್ತಿ ಹಾಕಿಲ್ರಿ, ಒಂದೇ ಒಂದು ಚಮಚ ಹಾಕಿ ನೋಡ್ರಿ. ನೋಡ್ರಿ ಹತ್ತಿರದಿಂದ ತೋರ್ಸಾಕತ್ತೀನಿ ನಿಮಗೆ ನಾನು, ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಸರಿಯಾಗಿರುವಂಥ ನಮ್ಮ ಕಿಚಡಿ ಅನ್ನೋದು ರೆಡಿ ಆತ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ತುಂಬ ಹದವಾಗಿರುವಂಥ ರುಚಿಯಾಗಿರುವಂಥ ನಮ್ಮ ಕಿಚಡಿ ರೆಡಿ ಆತ್ರಿ. ಘಮ ಘಮ ಅನ್ನಕತ್ತೈತ್ರಿ ಕಿಚಡಿ ಕೂಡ. ಇನ್ನೀಗ ಉಳ್ದಿದ್ದೇನಪ್ಪ ಅಂತಂದ್ರೆ ನಾವು ಇದನ್ನು ಟೇಸ್ಟ್ ನೋಡಿಬಿಡ್ಬೇಕ್ರಿ. ಟೇಸ್ಟ್ ನೋಡಿ ಇದಕ್ಕೆ ಏನಾನ ಉಪ್ಪದು ಬೇಕಂದ್ರೆ ನೀವು ಹಾಕೋರಿ, ಖಾರ ಹಾಕೊಳಕ್ಕೆ ಹೋಗ್ಬೇಡ್ರಿ. ಉಪ್ಪು ಬೇಕಂದ್ರೆ ಮಾತ್ರ ನೀವು ಸೇರಿಸ್ಕೋರಿ. ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ನಮ್ದು ಕಿಚಡಿ. ಇದೇ ರೀತಿ ಇರ್ಬೇಕ್ರಿ. ಆರಿದ ಮೇಲೆ ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಬರ್ತೈತ್ರಿ ಇದು. ಆದ್ರೆ ನಾವು ಇದನ್ನು ಬಿಸಿ ಬಿಸಿದನ್ನು ತಿನ್ಬೇಕ್ರಿ, ಭಾಳ ರುಚಿಯಾಗಿರ್ತೈತ್ರಿ. ಇದನ್ನು ಆರಾಕ್ ಕೊಡಕ್ಕೆ ಹೋಗ್ಬ್ಯಾಡ್ರಿ. ಇದನ್ನ ಈಗ ರುಚಿ ನೋಡ್ಬಿಡೋಣ್ರಿ ನಾವು. ಎಲ್ಲ ಸರಿಯಾಗೈತ್ರಿ, ಸೂಪರ್ ಐತ್ರಿ. ಏನೂ ಹಾಕೋ ಅವಶ್ಯಕತೆ ಇಲ್ರಿ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ನೊಳಗೆ ಹಾಕಿದ್ರಿ ಅಂತಂದ್ರೆ ಎಲ್ಲ ಕರೆಕ್ಟ್ ಆಗತ್ತೆ ರೀ. ಅಷ್ಟಕ್ಕೂ ನಿಮ್ಮ ಟೇಸ್ಟಿಗೆ ಅನುಸಾರ ಉಪ್ಪನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ನೋಡಿರಿ ಇಷ್ಟು ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಕಿಚಡಿ ರೆಡಿ ಆತ್ರಿ. ಹೆಲ್ತಿ ಟೇಸ್ಟಿ ಕಿಚಡಿ ರೀ. ಈಗ ನೋಡ್ರಿ ನಾವು ಮನ್ಯಾಗನ ಈ ಕಿಚಡಿಯನ್ನು ಕಡಿಮೆ ಮಸಾಲೆ ಹಾಕಿ ಮಾಡೋದ್ರಿಂದ ಏನಾಗತ್ತೆ ರೀ, ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಂಗಿಲ್ಲ ರೀ. ಈಗ ನಮಗೆ ಹೆಡಂಭೂತವಾಗಿ ಕಾಡ್ತಿರುವಂಥ ಸಮಸ್ಯೆ ಏನಪ್ಪ ಅಂತಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ರೀ. ಮಲಗಿದ್ರು ಗ್ಯಾಸ್ಟ್ರಿಕ್ಕ, ನಿಂತರೂ ಗ್ಯಾಸ್ಟ್ರಿಕ್ಕ, ಕುಂತ್ರು ಗ್ಯಾಸ್ಟ್ರಿಕ್ಕ. ಈಗ ನಾವು ವರ್ಕಿಂಗ್ ವುಮೆನ್ಸ್ ಇರ್ತೀವಿ ರೀ. ಹೊರಗಡೆಗೆ ನಾವು ಅವಾಗವಾಗ ಊಟ ಮಾಡಬೇಕಾಗ್ತೈತೆ ರೀ, ತಿಂಡಿ ತಿನ್ನಬೇಕಾಗ್ತೈತೆ ರೀ. ನಾವು ತಿಂಡಿ ತಿನ್ನಂಗಿಲ್ಲ, ಊಟ ಮಾಡಂಗಿಲ್ಲ ಹೊರಗಡೆ ಅಂತ ಹೇಳಕ್ಕೆ ಆಗಂಗಿಲ್ಲ ರೀ. ಈಗ ಹೋಟೆಲ್ನಾಗಾಗಲಿ ಖಾನಾವಳಿಯಲ್ಲಾಗಲಿ ಹೋಗಿ ನಮಗೆ ಮಸಾಲೆ ಕಡಿಮೆ ಹಾಕಿ ಕಿಚಡಿ ಮಾಡಿಕೊಡಂದ್ರೆ ಯಾರೂ ಮಾಡಿ ಕೊಡಂಗಿಲ್ಲ ರೀ. ಆಲ್ರೆಡಿ ಮಾಡಿ ಇಟ್ಟಿರ್ತಾರೆ ರೀ ಅವರು, ಅದನ್ನು ತಂದು ಕೊಡ್ತಾರೆ ರೀ. ಅದನ್ನು ತಿಂದು ಹೊಟ್ಟೆಯನ್ನು ಹಾಳು ಮಾಡ್ಕೊಳ್ಳೋ ಬದಲು ನಮ್ಮ ಟೇಸ್ಟಿಗೆ ಅನುಸಾರವಾಗಿ ಮನೆಯಲ್ಲೇ ಕಡಿಮೆ ಸಾಮಗ್ರಿಯನ್ನು ಕಡಿಮೆ ಮಸಾಲೆಯನ್ನು ಉಪಯೋಗಿಸಿ ನಾವು ಮಾಡಿದ್ವಿ ಅಂತಂದ್ರೆ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಆಗಂಗಿಲ್ಲ ರೀ, ನಮ್ಮ ಹೊಟ್ಟೆನೂ ಕೆಡಂಗಿಲ್ಲ ರೀ. ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಇದ್ರೆ ಸಾಕ್ರಿ, ಇದನ್ನು ರೆಡಿ ಮಾಡ್ಕೋಬೋದು. ಜಾಸ್ತಿ ನಮ್ಮ ತರಕಾರಿ ಕಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ, ಜಾಸ್ತಿ ಶ್ರಮದ ಕೆಲಸನೂ ಇಲ್ಲರಿ. ಅಕ್ಕಿ ಬ್ಯಾಳಿ ನೆನೆಸೋದೂ ಬ್ಯಾಡ್ರಿ. ಆರಾಮಾಗಿ ನಾವು ಈಸಿಯಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸಿ ಕೊಟ್ಟೀನಿ ರೀ. ಸಂಪೂರ್ಣ ನಿಮ್ಗೆ ಅರ್ಥ ಆಯಿತು ಅನ್ಕೋತಾ ಇದ್ದೀನಿ ರೀ. ಟ್ರೈ ಮಾಡಿರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.